ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿಂದೂ ಸಂಘಟನೆ ಮುಖಂಡರಾಗಿರುವಂತಹ ದಿನೇಶ್ ಚಾರ್ಮಾಡಿ ಅವರು ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ. ದಿನೇಶ್ ಅವರ ನಮಸ್ತೆ.
ನಮಸ್ತೆ ಸರ್.
ಸರಿಗ ಗುರುವಾಯನಕೆರೆಯ ಅಕ್ರಮ ಗೋಸಾಗರದ ವಿಚಾರ ತಮಗೆ ಗೊತ್ತಿದೆ, ಹೇಗಾಯ್ತು ಈ ಕಾರ್ಯಾಚರಣೆ, ಏನು ವಿಚಾರ, ಈಗ ಏನಾಗಿದೆ ಸರ್ ವಿಚಾರ ಅಲ್ಲಿ?
ವಿಚಾರ ಅಂದ್ರೆ ನಾವು ದನವನ್ನು ಸಾಧಾರಣ 3 ತಿಂಗಳಿಂದ ನಾವು ಫಾಲೋಅಪ್ ಮಾಡ್ತಾ ಇದ್ದೇವೆ. ಅಂದ್ರೆ ಪೊಲೀಸಿಗೆ ಮಾಹಿತಿ ಕೊಟ್ಟಿದ್ದೇವೆ ನಾವು, ಮತ್ತೆ 2-3 ಸಾರಿ ನಾವು ಕಾದು ನಿಂತಿದ್ದೀವಿ, ನಮಗೆ ಸಿಕ್ಕಿಲ್ಲ.
ಹ್ಮ್ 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 ಹ್ಮ್
ಇವತ್ತು ಬೆಳಿಗ್ಗೆ ಒಂದು 8 ಗಂಟೆ ಸಂದರ್ಭದಲ್ಲಿ ಇಲ್ಲಿಂದ ಉಜಿರೆ ಕಡೆಯಿಂದ ಬಂತಂತೇಳಿ ಫೋನ್ ಬಂತು ನಮ್ಮ ಕಾರ್ಯಕರ್ತರಿಗೆ.
ಓಕೆ. ಹ್ಮ್ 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 ಹ್ಮ್
ಫೋನ್ ಬಂದು ಅದನ್ನು ಫಾಲೋಅಪ್ ಮಾಡಿ ಓಡಿಸ್ಕೊಂಡು ಬಂದ್ರು. ಬಂದಾಗ ಒಂದು ರಿಕ್ಷಾಕ್ಕೆ ತಾಗಿ ಇವತ್ತು ಕಂಬಕ್ಕೆ ಹೊಡೆದಿದ್ದಾರೆ, ಹೊಡೆದ್ಬಿಟ್ಟು ಸಿಕ್ಕಿದೆ ಇದು.
ಹಾ ಓಕೆ
ಅದರಲ್ಲಿ ಸುಮಾರು ನಂಬರ್ ಪ್ಲೇಟ್ ಇದೆ, 3 ನಂಬರ್ ಪ್ಲೇಟ್ ಇದೆ. ಅವರು ಹೊಸ ಹೊಸ ನಂಬರ್ ಚೇಂಜ್ ಮಾಡಿ ಬರ್ತಾ ಇರ್ತಾರೆ.
ಓಕೆ ಓಕೆ ಓಕೆ. ಹಾ, ಅಂದ್ರೆ ಹೊಸ ತಂತ್ರವನ್ನ ಬಳಸಿಕೊಂಡಿರುವಂತದ್ದು ಗೋಕಳ್ಳರು ಇಲ್ಲಿ
ಯಾವ ಸರ್?
ಹೊಸ ತಂತ್ರವನ್ನ ಬಳಸಿಕೊಂಡಿದ್ದಾರೆ ಅಂತೇಳಿ, ನಂಬರ್ ಪ್ಲೇಟ್ ಚೇಂಜ್ ಮಾಡಿದ್ರೆ ನಾವು ಬಚಾವ್ ಆಗ್ಬೋದು ಅಂತೇಳಿ.
ಹೌದೌದು, ಆ ತರ ಮಾಡಿದ್ದಾರೆ. ಮತ್ತೆ ನಾವು ಇದನ್ನು ನಮ್ಮ ಪೊಲೀಸ್ ಇಲಾಖೆಗೆ ಕೊಟ್ಟಿ ಮೂಡಿಗೆರೆ ಅವರು ತಿಳಿಸಿದ್ದೇವೆ, ಇಲ್ಲಿ ಬಂಟ್ಕಲ್ ಸ್ಟೇಷನ್ಗೆ ತಿಳಿಸಿದ್ದೇವೆ, ಮತ್ತೆ ಇಲ್ಲಿ ಚಾರ್ಮಾಡಿ ಪೊಲೀಸ್ ಸ್ಟೇಷನ್ ಬೀಟ್ ಪೊಲೀಸ್ ಎಲ್ಲ ಮಾತಾಡಿದ್ದೇವೆ.
ಹ್ಮ್
ಈ ತರ ಉಂಟು, ನೀವು ಮಲಗ್ತೀರಿ, ನಾವು 2 ಗಂಟೆ ಬಂದು ಬರುವಾಗ ನೀವು ಮಲಗಿರ್ತೀರಿ ಚೆಕ್ ಪೋಸ್ಟ್ ಅಲ್ಲಿ, ಎದ್ದಿರ್ಬೇಕು, ಯಾಕಂದ್ರೆ ನಾವು ಇರ್ತೀವಿ ನಮ್ಮ ಮೇಲೆ ಕೇಸ್ ಮಾಡ್ತೀರಿ ಅಂತೆಲ್ಲ ಎಲ್ಲ ತಿಳಿಸಿದ್ದೇವೆ ನಾವು.
ಹಾ ಹ್ಮ್ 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 ಓಕೆ.
ಆದ್ರೂ ಕೆಲವು ಕಡೆಯಿಂದ ಈ ತರ ತಪ್ಪಿ ಬಂದಿದೆ.
ಅಂದ್ರೆ ಇಲ್ಲಿ ಪ್ರಮುಖವಾಗಿ ಇಲ್ಲಿ ನಿರ್ಲಕ್ಷ್ಯ ಇದೆ, ಇಲ್ಲಿ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದ್ದಾರೆ, ತಿಳಿಸಿದ್ರು ಕೂಡ ಅಲ್ಲಿ ಕ್ರಮ ಕೈಗೊಳ್ಳಿಲ್ಲ.
ಅವ್ರು ಹೇಳ್ತಾರೆ ನಾವು ಹೌದೌದು, ಖಂಡಿತ ಖಂಡಿತ. ನಾವು SIಗೆ ಮಾತಾಡಿದ್ದೇವೆ ಅಂತ ಬೀಟ್ ಪೊಲೀಸಿಗೆಲ್ಲ ಮಾತಾಡಿದ್ದೀವಿ. ಈ ತರ ಉಂಟು.
ಹ್ಮ್
ನನ್ನ ವಾಯ್ಸ್ ರೆಕಾರ್ಡ್, ಕಾಲ್ ರೆಕಾರ್ಡ್ ಇದೆ, ನಾ ಮಾತಾಡಿದ್ದೆಲ್ಲ ಡಾಕ್ಯುಮೆಂಟ್ ಇದೆ.
ಓಕೆ ಓಕೆ. ಏನ್ ಹೇಳ್ತಾರೆ ಸರ್ ಅವಾಗ ಮಾತಾಡಿದಾಗ?
ಮಾತಾಡಿದಾಗ ಅವ್ರು ಹೇಳ್ತಾರೆ ನಾವು ಓಡಿಸ್ಕೊಂಡ್ ಬಂದಿದ್ದು ನಮ್ಮ ಹಾಗೆ ನಮ್ಗೆ ಮಾಹಿತಿ ಇತ್ತು ಹಾಗೆಲ್ಲ ಹೇಳ್ತಿದ್ದಾರೆ ಪೊಲೀಸರು. ಆ ತರ ಗೊತ್ತಿಲ್ಲ ನಮಗೆ. ಅದು ಸಿಕ್ಕುವಾಗ ನಮ್ಮ ಕಾರ್ಯಕರ್ತರಿಗೆ ಓಡಿಸ್ಕೊಂಡ್ ಬಂದಿದ್ದಾರೆ, ಉಜಿರೆ ಕಡೆಯಿಂದೆಲ್ಲ ಓಡಿಸ್ಕೊಂಡ್ ಬಂದಿದ್ದಾರೆ, ಅದನ್ನು ಫಾಲೋಅಪ್ ಮಾಡ್ತಾ ಬಂದಿದ್ದು.
ಇಲ್ಲಿ ಮತ್ತೇನಾಗುತ್ತೆ ಅಂತ ಹೇಳಿದ್ರೆ ದಿನೇಶ್ ಅವರು, ಇಲ್ಲಿ ಪ್ರಮುಖವಾಗಿ ಗೋವನ್ನ ಹಿಡಿದುಕೊಟ್ಟು ಕೂಡ ಮತ್ತೆ ಕೇಸ್ಗಳಾಗುವಂಥದ್ದು, ರಿಟರ್ನ್ ಕೇಸ್ಗಳಾಗುತ್ತೆ ಹಿಂದೂ ಸಂಘಟನೆ ಮುಖ ಮೇಲೆ ಆಗುತ್ತಲ್ಲ. ಸೊ ಇದಕ್ಕೆಲ್ಲ ಯಾರು ಹೊಣೆ ಆಗ್ತಾರೆ ಹಾಗಾದ್ರೆ?
ಹೌದು, ಈಗ ನಮ್ಮ ಮೇಲೆ ಆದಷ್ಟು ಸುಮಾರು ಕೇಸ್ ಇತ್ತು ಇದೇ ದನದ ವಿಷಯದಿಂದ. ನಾವು ಕೇಸ್ ಹಾಕೊಂಡು ಮತ್ತೆ ಕೋರ್ಟಿಗೆ ಅಲ್ಲಿದ್ದು ನಮ್ಮ ಮೇಲೆ ನಾವೇ ಇದು ಮಾಡ್ತೇವೆ.
ಹ್ಮ್
ಯಾಕಂದ್ರೆ ಪೊಲೀಸ್ನವರು ಇದ್ರ ಬಗ್ಗೆ ಸುಸ್ತ ಕ್ರಮ ತಗೊಂಡಿದ್ರೆ ಈ ತರ ಘಟನೆ ಆಗ್ತಿರ್ಲಿಲ್ಲ.
ಹ್ಮ್
ಯಾಕಂದ್ರೆ ಅವರು ಪೊಲೀಸ್ ಇಲಾಖೆ ಇದೆ ಅಲ್ಲ, ಈಗ ಚೆಕ್ ಪೋಸ್ಟ್ ಇದೆ, 2 ಚೆಕ್ ಪೋಸ್ಟ್ ಇದೆ, ಇದೆ ಮತ್ತೆ ಕೊಟ್ಟಿಗೆರೆ ಇದೆ, ಮತ್ತೆ ಚಾರ್ಮಾಡಿ ಚೆಕ್ ಪೋಸ್ಟ್ ಇದೆ.
ಹ್ಮ್ ಹ್ಮ್ ಹ್ಮ್
ಮೂಡಿಗೆರೆಯಿಂದ ಬಂದಂತ ದನ, ಮೂಡಿಗೆರೆಯಿಂದ ಸಾಗಿ ಬರುವಂತ ದನ ಅಲ್ಲಿಂದ ಯಾರೋ ಕಟ್ಕೊಂಡು ಬಂದಿದ್ದಾರೆ.
ಓಕೆ. ಹಾ ಹ್ಮ್ ಹ್ಮ್ ಹ್ಮ್
ಅದೀಗ ಅಲ್ಲಿಂದ ನಾವು ಹುಡುಕ್ತಾ ಇದ್ದೇವೆ ಮಾಹಿತಿ ಎಲ್ಲ, ಅಲ್ಲಿಂದ ಕಟ್ಕೊಂಡು ಬಂದು.
ಅಲ್ಲ, ಈಗ ಗೊತ್ತಿದ್ದು ಗೊತ್ತಿದ್ದು ಅಂತ ಈ ಸುಮ್ನಿರುವಂಥದ್ದು ಇದೆ ಅಲ್ವಾ ದಿನೇಶ್ ಅವರೇ? ಈಗ ಗೊತ್ತಿಲ್ಲದೆ ತಪ್ಪಾಗಿ ಹೋದ್ರೆ ಸರಿ.
ಹೌದೌದೌದು. ಈಗ ನಾವು ನಮ್ಮ ಸಂಘಟನೆ ಕಾರ್ಯಕರ್ತರು ಈ ದನಗಳಿಂದ ಸುಮಾರು ಕೇಸ್ ಹಾಕೊಂಡಿದ್ದೇವೆ.
ಹ್ಮ್
ಯಾಕಂದ್ರೆ ನಾವು ಈಗ ಯಾರೇ ನಮ್ಮ ಮೇಲೆ ಸುಳ್ಳು ಹೇಳ್ತಾರೆ ಹೊಡೆದಿದ್ದಾರೆ ಅಂತೇಳಿ, ಅವ್ರಿಗೆ ದನ ಹಿಡಿದವರು ಹೊಡೆದಿದ್ದಾರೆ ಅಂತೇಳಿ ನಮ್ಮ ಮೇಲೆ ಕೇಸ್ ಆಗ್ತದೆ.
ಹ್ಮ್ ಹ್ಮ್
ಅವರಿಗೆ ಅವರು ಒಂದು ದಿವಸದಲ್ಲಿ ಹೊರಗೆ ಬರ್ತಾರೆ, ನಾವು ಒಂದು 6-7 ತಿಂಗಳು ಜೈಲಲ್ಲಿ ಇರ್ಬೇಕಾಗ್ತದೆ, ಇಲ್ಲ ಕೋರ್ಟ್ ಕೇಸ್ ಇದು ಮಾಡಿ ಆಗ್ತದೆ ನಮ್ಮ ಮೇಲೆ.
ಓಕೆ. ಹ್ಮ್. ನೋಡಿ, ಇಲ್ಲಿ ಈಗ 7 ವರ್ಷ ಜೈಲು ಶಿಕ್ಷೆ, 10,000 ದಂಡ ಅಂತ ಇದೆ.
ಹಾ ಹಾ
ಇದೇ ಎಲ್ಲೋ ಒಂದ್ ಕಡೆ ವರದಾನ ಆಗಿತ್ತ, ಜಾಮೀನು ಕೊಟ್ಟರೆ ನಾವು ಹೊರಗಡೆ ಬರ್ಬೋದು ಅನ್ನುವಂತಹ ಒಂದು ಇದೆಯಾ?
ಹಾ ಹಾ ಹಾ
ಸೊ ಹೊರಗಡೆಗೆ ಬರಬಾರ್ದು, ಆ ರೀತಿಯ ಕಾನೂನು ಬಂದ್ರೆ ಎಲ್ಲೋ ಒಂದ್ ಕಡೆ ಅಕ್ರಮ ಗೋಸಾಗಾಟ ನಡೀಲಿಕ್ಕೆ ಇಲ್ಲ ಅಂತ ಅನ್ಸುತ್ತೆ.
ಅಂದ್ರೆ ಈಗ ಪೊಲೀಸ್ ಇಲಾಖೆಗೆ ಮೇಲೆ ಇರುವುದು ಇದೆಂತ, ಯಾಕೆ ಯಾವ ರೀತಿ ಕೇಸ್ ಹಾಕ್ತಾರೆ ಆಮೇಲೆ ಅದ್ರ ಮೇಲೆ ಇರ್ತದೆ ಇದು, ಯಾವ್ದಂದ್ರೆ ಕೇಸ್ ಮೇಲೆ ಇರ್ತದೆ.
ಹ್ಮ್ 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 ಹ್ಮ್.
ಅಂದ್ರೆ ಅವ್ರಿಗೆ ಈಗ 6 ತಿಂಗಳು 1 ವರ್ಷ ಜೈಲು ಹೊರಗೆ ಬರದಾಗ ಆಗ್ತದೆ ಶಿಕ್ಷಣ ಹಾಕಿ.
ಓಕೆ ಓಕೆ.
ಈಗ 4 ಜನ ಇದ್ರು, ಈಗ 2 ಜನ ಸಿಕ್ಕಿದ್ದಾರೆ, 2 ಜನ ಓಡೋದ್ರು, ತಪ್ಪಿ ಹೋಗಿದ್ದಾರೆ.
ಒಟ್ಟು 4 ಮಂದಿ ಇದ್ರು ಗಾಡಿಯಲ್ಲಿ ಹಾಗಾದ್ರೆ?
4 ಜನ ಇದ್ರು ಹೌದು.
ಓಕೆ, ಈಗ ಇಬ್ರು ಸಿಕ್ಕಿರುವಂತದ್ದು, ಇಬ್ರು ಓಡಿ ಹೋಗಿರುವಂತದ್ದು. ಓಕೆ, ಎಸ್ ದಿನೇಶ್ ಚಾರ್ಮಾಡಿ ಅವರೇ, ಇಷ್ಟೊತ್ತು ಮಾತನಾಡಕ್ಕೆ ಧನ್ಯವಾದಗಳು ಸೂಕ್ತ ವಾಹಿನಿಯ ಕಡೆಯಿಂದ.